ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇದು ಜೂನ್ ತಿಂಗಳು. ಜೂನ್ ತಿಂಗಳು ಅಂದ ಕೂಡಲೇ ಮಕ್ಕಳ ವಿದ್ಯಾಭ್ಯಾಸದ ಚಿಂತೆ ಚಿಂತನ ನಡೆದಿರುತ್ತೆ. ಯಾವ ಶಾಲೆಗೆ ಸೇರಿಸ್ಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಮಧ್ಯಮ ವರ್ಗದವ್ರಿಗೆ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಆಸೆ, ಆದ್ರೆ ಅವ್ರು ಕೇಳಿದಷ್ಟು ಡೊನೇಷನ್ ಕೊಡಕ್ ಆಗಲ್ಲ ಅವ್ರಿಗೆ. ಅಂದ್ರೆ ಒಳ್ಳೆ ಶಾಲೆ ಅಂತಂದ್ರೆ ಯಾವುದು, ಬಹಳ ಡೊನೇಷನ್ ಯಾವ್ದು ತಗೊಳುತ್ತೋ ಅದು ಒಳ್ಳೆ ಶಾಲೆ. ಒಳ್ಳೆ ಬಸ್ಸಲ್ಲಿ ಯಾರು ಕರ್ಕೊಂಡು ಹೋಗ್ತಾರೋ ಅದು ಒಳ್ಳೆ ಶಾಲೆ. ಈ ತರ ಎಲ್ಲ ಭಾವನೆಗಳು ಜನರಲ್ಲಿ ಬಂದಿದೆ. ಆದ್ರೆ ವಿದ್ಯೆಯ ಗುರಿ ಏನು, ವಿದ್ಯೆ ಅಂದ್ರೆ ಏನು ಮೊದಲು ಅದನ್ನೇ ಸರಿಯಾಗಿ ತಿಳ್ಕೊಂಡಂಗೆ ಕಾಣಲ್ಲ ಬಹಳ ಜನ. ಈ ಕಾರಣದಿಂದಾಗಿ ವಿದ್ಯೆ ಎನ್ನುವಂತಹದ್ದು ಒಂದು ವ್ಯಾಪಾರದ ವಸ್ತು ಆದಂಗೆ ಆಗ್ಬಿಟ್ಟಿದೆ. ಶಿಕ್ಷಣ ಒಂದು ವ್ಯಾಪಾರದ ವಸ್ತು ಆದಂಗೆ ಆಗಿದೆ.
ಬ್ರಿಟಿಷರ ಕಾಲದ ಶಿಕ್ಷಣದಿಂದ ಹಿಂಗಾಯ್ತು, ಲಾರ್ಡ್ ಮೆಕಾಲೆ ತಂದಂತಹ ಶಿಕ್ಷಣ ಪದ್ಧತಿಯಿಂದ ಭಾರತದ ಅಸ್ಮಿತೆನೇ ಹೊರಟೋಯ್ತು ಅಂತ ತಿಳ್ಕೊಂಡು ಅನೇಕ ಜನ ಹೇಳ್ತಾರೆ. ಹೌದು, ಅದರಲ್ಲಿ ಸ್ವಲ್ಪ ಸತ್ಯ ಕೂಡ ಇದೆ. ಆದರೆ ಮೆಕಾಲೆ ಒಂದು ಹೊಸ ಶಿಕ್ಷಣ ಪದ್ಧತಿಯನ್ನು ತರೋದಕ್ಕೆ ಕಾರಣ ಯಾರು? ಅಥವಾ ಮೊದಲು ನಮ್ಮಲ್ಲಿ ಶಿಕ್ಷಣ ಪದ್ಧತಿ ಹೇಗಿತ್ತು, ಭಾರತೀಯ ಶಿಕ್ಷಣ ಪದ್ಧತಿಯಿಂದ ನಾವು ಸಾಧಿಸಿದ್ದಾದ್ರೂ ಏನು ಅನ್ನುವಂತಹದ್ದನ್ನು ವಿಚಾರ ಮಾಡಿದಾಗ ಅದರಲ್ಲಿ ನಾವು ತಲೆ ತಗ್ಗಿಸುವಂತಹ ಸಂಗತಿಗಳಿದೆ. ಮೊಟ್ಟ ಮೊದಲನೇದಾಗಿ ಯಾವೊಬ್ಬ ರಾಜನೂ ಕೂಡ ಗೊತ್ತಿರೋ ಹಾಗೆ ಅಥವಾ ಇತಿಹಾಸದಲ್ಲಿ ಉಳಿಯೋ ಹಾಗೆ ಸಾರ್ವತ್ರಿಕ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತರಲಿಲ್ಲ. ಅಂದ್ರೆ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು ಅನ್ನುವಂತಹದ್ದು ಬರಲಿಲ್ಲ. ಅದು ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಮೆಕಾಲೆ ದೇಶದಲ್ಲೂ ಬಂದಿರಲಿಲ್ಲ. ಆಮೇಲೆ ಅಮೆರಿಕಾದಲ್ಲೂ ಕೂಡ ಸ್ವಾತಂತ್ರ್ಯ ಬಂದ್ಮೇಲೂ ಸಾರ್ವತ್ರಿಕ ಶಿಕ್ಷಣ ಕಡ್ಡಾಯವಾಗಿ ಬಂದಿರಲಿಲ್ಲ. ಅಲ್ಲಿ ಗುಲಾಮಗಿರಿ ಪದ್ಧತಿ ಇತ್ತು, ನಮ್ಮಲ್ಲಿ ಹಂಗೆ ಅಸ್ಪೃಶ್ಯತಾ ಪದ್ಧತಿ ಇತ್ತಲ್ಲ, ಹಾಗೆ ಅವರಲ್ಲಿ ಗುಲಾಮಗಿರಿ ಪದ್ಧತಿ ಇತ್ತು. ಗುಲಾಮರನ್ನ ಶಿಕ್ಷಣದ ಇರ್ಲಿ ಮನುಷ್ಯರು ಅಂತಾನೂ ನೋಡ್ತಿರ್ಲಿಲ್ಲ ಅವ್ರನ್ನ. ಅಷ್ಟ್ರ ಮಟ್ಟಿಗೆ ಅವ್ರನ್ನ ಮಾರಬಹುದಾಗಿತ್ತು, ಮಾಲೀಕ ಅವ್ರನ್ನ ಕೊಲ್ಲಬಹುದಾಗಿತ್ತು, ಹೇಗ್ ಬೇಕೋ ಹಾಗೆ ಬಳಸ್ಕೋಬಹುದಾಗಿತ್ತು. ಹೆಣ್ಣು ಮಕ್ಕಳ ಅಂದ್ರೆ ಗುಲಾಮರಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಸ್ಥಿತಿಯನ್ನು ನೋಡಿದ್ರೆ ನಮ್ಮ ದಲಿತ ಶೋಷಿತ ಹೆಣ್ಣು ಮಕ್ಕಳಿಗಿಂತ ಆ ಇನ್ನೂ ಕೀಳಾಗಿತ್ತು ಅಂತಾನೆ ಹೇಳ್ಬಹುದು. ಅಂದ್ರೆ ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ವಿಶ್ವದಲ್ಲಿ ಎಲ್ಲೂ ಕೂಡ ಜಾರಿಯಲ್ಲಿರಲಿಲ್ಲ. ಒಂದು ಆಗಿನ ಕಾಲಕ್ಕೆ ಮೆಕಾಲೆ ಮಾಡಿದ ಪದ್ಧತಿ ಏನಪ್ಪಾ ಒಳ್ಳೇದಾಯ್ತು ಅಂತಂದ್ರೆ, ಮತ್ತೆ ಮೆಕಾಲೆಗೆ ಈ ಶಿಕ್ಷಣ ತರೋದಕ್ಕೆ ಇಷ್ಟ ಇರ್ಲಿಲ್ಲ. ಭಾರತೀಯರಲ್ಲಿ ಶಿಕ್ಷಣ ಚೆನ್ನಾಗಿದೆ ಅನ್ನೋದು ಗೊತ್ತಿತ್ತು ಅಂತ ಹೇಳ ಹೇಳ್ತಾರೆ ಕೆಲವರು, ಲೇಖನಗಳಲ್ಲಿ ಬರ್ದಿದ್ದಾರೆ. ಆ ಶಿಕ್ಷಣ ಸಮಿತಿ ಒಳಗೆ ಹೊಸದಾಗಿ ಶಿಕ್ಷಣ ರೂಪಿಸುವಾಗ ನಮ್ಮವರು ಕೆಲವರಿದ್ರು, ರಾಜಾರಾಮ್ ಮೋಹನ್ ರಾಯ್ ಮುಖ್ಯವಾಗಿ. ಅಂಥವರು ಕೂಡ ಈ ಆಧುನಿಕ ಶಿಕ್ಷಣ ಪದ್ಧತಿ ಅಂದ್ರೆ ಓದು ಬರಹ ಕಲಿತಕ್ಕಂಥದ್ದು ಎಲ್ಲರಿಗೂ ಕಲಿಸ್ಬೇಕು, ಜೊತೆಗೆ ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ತರಬೇಕು. ಹೆಣ್ಮಕ್ಳ ಹೆಣ್ಮಕ್ಳಿಗೂ ಕೂಡ ಶಾಲೆಗಳಾಗಬೇಕು ಅಂತ ಹೇಳಿ ಅದನ್ನ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ರೂಪಿಸುವುದರಲ್ಲಿ ಮೆಕಾಲೆ ಅಧ್ಯಕ್ಷ ಅಷ್ಟೇ ಆ ಸಮಿತಿಗೆ, ನಮ್ಮವರು ಕೂಡ ಇದ್ರು. ಅದರಲ್ಲಿ ರಾಜಾರಾಮ್ ಮೋಹನ್ ರಾಯರ ಹೆಸರು ನನಗೆ ಚೆನ್ನಾಗಿ ನೆನಪಿದೆ. ಅಂತಹ ಸಂದರ್ಭದಲ್ಲಿ ಅಂದ್ರೆ ಸುಮಾರು ಹದಿನೆಂಟುನೂರ ಮೂವತ್ತೈದರ ಹೊತ್ತಿಗೆ ಬಾಲ್ಯ ವಿವಾಹ ಬಹಳ ಜೋರಾಗಿತ್ತು ಅವಾಗ. ಬಾಲ್ಯ ವಿವಾಹ ಅಂದ್ರೆ ಏನು? ಏಳು ವರ್ಷದ ಮಕ್ಕಳಿಗೆ, ಎಂಟು ವರ್ಷದ ಮಕ್ಕಳಿಗೆ, ಐದು ವರ್ಷದ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮದುವೆ ಮಾಡ್ತಕ್ಕಂಥದ್ದು, ಇನ್ನು ತೊಟ್ಲಲ್ಲೇನೆ ತಾಳಿ ಕಟ್ಟುವಂಥದ್ದು, ಇಂಥದ್ದೆಲ್ಲ ಜಾರಿಯಲ್ಲಿತ್ತು. ಇದನ್ನ ವಿರೋಧಿಸಿದಂಥವರು ರಾಜಾರಾಮ್ ಮೋಹನ್ ರಾಯ್. ನೀವು ಇತಿಹಾಸದಲ್ಲಿ ಓದಿರ್ತೀರ ಈ ವಿಷಯದಲ್ಲಿ. ಬಾಲ್ಯ ವಿವಾಹದಕ್ಕೆ ವಿರುದ್ಧವಾಗಿ ಕಾನೂನು ಮಾಡಿಸಿದಂಥವ್ರು ಒತ್ತಾಯಪೂರ್ವಕವಾಗಿ. ಇಲ್ಲಾಂದ್ರೆ ನಮ್ಮವರೇ ವಿರೋಧಿಸ್ತಿದ್ರು. ಅದಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ ಸಿದ್ಧವಾಗಿದ್ರು, ಬಾಲ್ಯ ವಿವಾಹ ಇರ್ಬೇಕು ಅಂತೇಳಿ ಆ ತರದವರು ಕೆಲವರು ಇದ್ರು. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು. ಆಮೇಲೆ ಹೆಣ್ಮಕ್ಳಿಗೆ ಶಿಕ್ಷಣ ಬೇಡ ಅನ್ನೋ ವರ್ಗ ಬಹಳ ದೊಡ್ಡದಿತ್ತು ಅವಾಗ. ಸಾವಿತ್ರಿ ಬಾಯಿ ಫುಲೆ ಅವರ ಜೀವನ ಅಭ್ಯಾಸ ಮಾಡಿದಾಗ ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟರು ಜ ಹೆಣ್ಮಕ್ಳಿಗೆ ಶಿಕ್ಷಣ ಬೇಡ ಅಂತಕ್ಕಂಥವ್ರು ಅನ್ನೋದೆಲ್ಲ ನಿಮಗೆ ಗೊತ್ತಾಗತ್ತೆ. ಅಂದ್ರೆ ಶಿಕ್ಷಣವನ್ನ ಎಲ್ಲರಿಗೂ ಕೊಡ್ಬೇಕು ಅಂತಕ್ಕಂತಹ ಒಂದು ಸಾಮಾನ್ಯ ಜ್ಞಾನವೂ ಕೂಡ ನಮ್ಮ ಧರ್ಮಗಳಿಗೆ ಇಲ್ಲದೆ ಹೋದ್ರೆ, ಧರ್ಮದ ಮುಖಂಡರುಗಳಿಗೆ ಇಲ್ಲದೆ ಹೋದ್ರೆ ಅದನ್ನ ಎಂಥ ಧರ್ಮ ಅಂತ ಕರೆಯೋದು ಅವಾಗ? ಆದ್ರಿಂದ ಶಿಕ್ಷಣ ಪದ್ಧತಿಯಲ್ಲಿ ಆ ಶಿಕ್ಷಣ ಪದ್ಧತಿ ಹೊಸದಾಗಿ ಬರ್ಬೇಕು, ಭಾರತೀಯರ ಜೀವನ ಪದ್ಧತಿ ಬದಲಾಗಬೇಕು ಅಂತಕ್ಕಂಥದ್ದು ಬರೀ ಬ್ರಿಟಿಷರದಲ್ಲ, ಲಾರ್ಡ್ ಮೆಕಾಲೆದಲ್ಲ, ಅದು ಕಾಲದ ಅಗತ್ಯ ಇತ್ತು, ಪರಮಾತ್ಮನ ಇಚ್ಛೆ ಇತ್ತು. ಇದಕ್ಕೆ ಮುಂಚೆನೆ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಮತ್ತು ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು ಅನ್ನೋದಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಅಲ್ಲಿಯೂ ಕೂಡ ಬಿಜ್ಜಳನ ರಾಜ್ಯದಲ್ಲೂ ಕೂಡ ಅದೊಂದು ರಾಜಕೀಯ ಕಾನೂನಾಗಿ ಬರಲಿಲ್ಲ. ಇದನ್ನ ನಾವು ಗಮನಿಸ್ಬೇಕು.
ಬಸವಣ್ಣವ್ರು ಓದೋದ್ ಕಲ್ಸಿದ್ರು, ಅನುಭವ ಮಂಟಪಕ್ಕೆ ಬಂದಂತವ್ರಿಗೆಲ್ರಿಗೂ ಕಲ್ಸಿದ್ರು. ವಯಸ್ಕರ ಶಿಕ್ಷಣ ಪದ್ಧತಿ ಕೂಡ ಜಾರಿಗೆ ತಂದಿದ್ರು. ಯಾರೇ ಬಂದ್ರು ಅನುಭವ ಮಂಟಪದಲ್ಲಿ ಮೊದಲು ಓದು ಬರಹ ಕಲಿಬೇಕು. ಕಲಿತರು, ಬೇಗ ಬೇಗ ಕಲಿತರು. ವಚನಗಳನ್ನು ಹೆಣ್ಮಕ್ಳು ಬರೆದ್ರು, ಆಮೇಲಿಂದ ಕೆಳಜಾತಿಯವ್ರು ಬರೆದ್ರು, ಎಲ್ರು ಬರೆದ್ರು, ಬರ್ದಿಟ್ರು. ಅದನ್ನ ನಾಶ ಮಾಡಕ್ ಪ್ರಯತ್ನ ಪಟ್ರೆ ಹೊರತು ರಾಜಶಾಹಿ ಮತ್ತು ಪುರೋಹಿತಶಾಹಿ ಸೇರ್ಕೊಂಡು ಅದನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಹೊರತು ಅದನ್ನ ಸಾರ್ವತ್ರಿಕಗೊಳಿಸೋದಕ್ಕೆ ಪ್ರಯತ್ನ ಮಾಡ್ಲಿಲ್ಲ. ಬಸವಣ್ಣವರು ಅನುಭವ ಮಂಟಪದಲ್ಲಿ ಪ್ರಯತ್ನ ಪಟ್ಟಿದ್ರು ಅನ್ನೋದಕ್ಕೆ ಒಬ್ಬ ಜಾನಪದ ಕವಿ ಹೇಳ್ತಾನೆ, ಬಹಳ ಅದ್ಭುತವಾದ ಪದ್ಯ ಅದು, ಎಲ್ಲರೂ ನೆನ್ಪಿಟ್ಕೋಬೇಕಾದಂತದ್ದು. ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಅಂದ್ರೆ ಶಿಕ್ಷಣ ಎಲ್ರಿಗೂ ಕಡ್ಡಾಯ ಮಾಡಿದ್ರು ಅನ್ನೋಕ್ಕೆ ಇದು ಸಾಕ್ಷಿ. ಜನ ಓದೋದನ್ನ ಕಲ್ತರು ಮೊದ್ಲು, ಪೂಜೆ ಮಾಡೋದನ್ನ ಕಲ್ತಿದ್ದ ಆಮೇಲೆ. ಪೂಜೆ ಮಾಡೋದು, ಲಿಂಗ ಕಟ್ಕೊಳ್ಳೋದು, ತ್ರಾಟಕ ಯೋಗ ಸರಿ, ಅವೆಲ್ಲ ಆಮೇಲೆ. ಆದ್ರೂ ಮೊದಲು ಓದು ಕಲಿಯಿತು. ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು. ಅದಕ್ಕೆ ನಾನು ಈ ನನ್ನ ಪುಸ್ತಕ, ಒಂದು ಹೊಸ ಪುಸ್ತಕ ಬರೋದಿದೆ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅನ್ನೋದ್ರಲ್ಲಿ. ಅದರಲ್ಲಿ ಬಸವಣ್ಣನವರು ಮಂಗಳವಾಡದಲ್ಲಿದ್ದಂತಹ ಆರು ವರ್ಷಗಳು ಮತ್ತು ಅನುಭವ ಮಂಟಪ ಸ್ಥಾಪನೆ ಆಗೋದಕ್ಕೆ ಮುಂಚೆ ಕಲ್ಯಾಣದಲ್ಲಿದ್ದಂತಹ ಒಂಬತ್ತು ವರ್ಷಗಳು ಬಹಳ ಮುಖ್ಯವಾದ ಸಂಗತಿಗಳು ಅಲ್ಲಿದ್ದಾವೆ ಆ ಆ ಅವಧಿನಲ್ಲಿ. ಬಸವಣ್ಣನವರು ಸುಮ್ಮನೆ ಏನು ಗಣಗಳನ್ನ ಹಿಡಿತಂದು ವಚನಗಳಲ್ಲಿ ಹೇಳ್ತಾರೆ, ಶಿವಗಣಗಳು ರುದ್ರಗಣಗಳನ್ನೆಲ್ಲ ಕರ್ಕೊಂಡು ಬಂದು ಕಲ್ಯಾಣ ಕಟ್ಟಿದ್ರು ಬಸವಣ್ಣ, ಆ ಅಂದ್ರೆ ಪರಮಾತ್ಮ ಕಳಿಸ್ಕೊಟ್ಟಿದ್ದ, ಇದೆಲ್ಲ ಸರಿ ದಿವ್ಯ ದೃಷ್ಟಿಯಿಂದ ನೋಡುವಾಗ, ಅಲ್ಲಮ ಪ್ರಭುಗಳ ವಚನದ ಕಣ್ಣಲ್ಲಿ ಬಸವಣ್ಣವ್ರ ಚರಿತ್ರೆ ನೋಡುವಾಗ. ಆದ್ರೆ ಐತಿಹಾಸಿಕ ದೃಷ್ಟಿಯಿಂದ ನೋಡುವಾಗ ಅವರು ಹೇಗೆ ಪ್ರಾರಂಭ ಮಾಡಿದ್ರು ಅದನ್ನ, ಈ ಶರಣ ಚಳುವಳಿಯನ್ನ ಹೇಗೆ ಪ್ರಾರಂಭ ಮಾಡಿದ್ರು, ಇದನ್ನ ತುಂಬಾ ಜನ ಅರ್ಥ ಮಾಡ್ಕೊಂಡಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು, ಅದ್ರ ಬಗ್ಗೆ ಮರುಚಿಂತನೆ ಆಗ್ಬೇಕು, ಹೊಸ ಚಿಂತನೆ ಆಗ್ಬೇಕು. ಅಂದ್ರೆ ಬಂದಂತವ್ರಿಗೆಲ್ರಿಗೂ, ಅಂದ್ರೆ ಅವಾಗ ಕೆಳಗಿನ ಜನರಿಗೆ, ಅಂದ್ರೆ ಶೂದ್ರರಿಗೆ ಶಿಕ್ಷಣವೇ ಇರ್ಲಿಲ್ಲ, ಗುರುಕುಲಗಳಲ್ಲಿ ಪ್ರವೇಶನೇ ಇರ್ಲಿಲ್ಲ, ಹೆಣ್ಣು ಮಕ್ಕಳಿಗಿರ್ಲಿಲ್ಲ. ಅಂತಹದ್ರಲ್ಲಿ ಹೇಗೆ ಸಿಕ್ತು ಅದು ಅಂತಹ ಜ್ಞಾನ? ಅಕ್ಕ ಮಹಾದೇವಿ ಅಂತ ಒಬ್ಬ ಮಹಾಜ್ಞಾನಿ ತಯಾರಾಗ್ಬೇಕಾದ್ರೆ ಅದ್ರ ಹಿಂದೆ ಬಹಳ ದೊಡ್ಡ ಪ್ರಯತ್ನ ಇದೆ, ಹೋರಾಟ ಇದೆ, ಅದ್ರ ಬಗ್ಗೆ ಚಿಂತನೆ ಆಗ್ಬೇಕಾಗಿದೆ.
ಚಿಂತನ ಆಗಿ ಅದ್ರ ಬಗ್ಗೆ ಲೇಖನಗಳು, ಪುಸ್ತಕಗಳು ಬರೆಯಲ್ಪಡಬೇಕಾಗಿದೆ. ಹೀಗೆ ಎಲ್ಲರಿಗೂ ಶಿಕ್ಷಣವನ್ನು ಕೊಟ್ಟರು, ಹೊಸ ಹೊಸ ವಿಚಾರಗಳನ್ನು ಕೊಟ್ಟರು, ಹೊಸ ಮಾತು ಕೇಳಿದುವಂತೆ. ಅಂದ್ರೆ ಆ ಶಿಕ್ಷಣವನ್ನು ಕಲ್ತ್ರಲ್ಲ, ವಿದ್ಯಾಭ್ಯಾಸವನ್ನು ಕಲ್ತ್ರಲ್ಲ, ಅವರಿಂದನೇ ಹೊಸ ಮಾತುಗಳು ಶುರುವಾದವು. ಅದು ಬಸವಣ್ಣವ್ರಿಗೆ ಆಶ್ಚರ್ಯ ಆಯ್ತು, ಎಂಥ ಅದ್ಭುತ ಇದೆ ಒಳಗಡೆ. ಪ್ರತಿಯೊಬ್ಬರಲ್ಲಿ ಜ್ಞಾನದ ಬಾಗಿಲನ್ನು ತೆಗೆದ್ರೆ ಆ ಜ್ಞಾನದ ದೇಗುಲ ಒಳಗಡೆ ಒಳಗಡೆ ತೆರಿಬೇಕು. ಈಗಿನ ಶಿಕ್ಷಣದಲ್ಲಿ ಇದು ಒಳಗಡೆ ತೆರಿತಾ ಇಲ್ಲ. ಇದು ಈಗಿನ ಶಿಕ್ಷಣ ಬಹಳ ದೊಡ್ಡ ದೋಷ ಅಂದ್ರೆ ಒಳಗಡೆ ತೆರಿಬೇಕಾಗಿತ್ತು. ಅದು ಒಳಗಡೆ ಜ್ಞಾನದ ಆ ನಿಧಿ ಇದೆ, ಪ್ರತಿಯೊಬ್ಬರಲ್ಲೂ ಇದೆ ಅದು. ಅದು ಯಾರು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ತಾರೆ ಮತ್ತು ಬಹಿರಂಗಕ್ಕೂ ಬೆಲೆ ಕೊಡ್ತಾರೆ. ಲೋಕದ ಕಲ್ಯಾಣ, ಆತ್ಮದ ಕಲ್ಯಾಣ ಎರಡಕ್ಕೂ ಬೆಲೆ ಕೊಟ್ಟಂತವ್ರಿಗೆ ಆ ಬಾಗಿಲು ತೆರ್ಕೊಳ್ಳುತ್ತೆ. ಅದು ಅಕ್ಕ ಮಹಾದೇವಿ ಆಗ್ಲಿ, ಅಕ್ಕಮ್ಮ ಅಂತ ಒಬ್ರು ಬರ್ತಾರೆ. ಸುಮಾರು ಮುನ್ನೂರು ನಾನೂರು ವಚನಗಳು ಅವ್ರದ್ದು ಸಿಕ್ಕಿರ್ಬೋದು ಅಂತ ಕಾಣುತ್ತೆ ಅಕ್ಕಮ್ಮಂದು ಕೂಡ. ಅವ್ರ ಹೆಸರು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಇಂಥವ್ರು ಕೂಡ ಬಹಳ ಜ್ಞಾನಿಗಳಾಗ್ಬೇಕಾದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಅದನ್ನ ನಾವು ಹ್ಮ್ ಚಿಂತನೆ ಮಾಡ್ಬೇಕಾಗಿದೆ. ಶರಣರ ಏನು ಶಿಕ್ಷಣ ಪದ್ಧತಿಯ ಬಗ್ಗೆ ಪುಸ್ತಕ ಬರ್ಬೇಕಾಗಿದೆ, ಅದು ಬಂದೇ ಇಲ್ಲ. ಶರಣರ ಶಿಕ್ಷಣ ಪದ್ಧತಿ ಅಂತ ಹೇಳಿ ಅಥವಾ ಬಸವಣ್ಣನವರು ರೂಪಿಸಿದ ಶಿಕ್ಷಣ ಪದ್ಧತಿ ಬರಲೇ ಇಲ್ಲ. ಬರೀ ದೇಶದಲ್ಲ, ಲಿಂಗಾಯತರಲ್ಲೂ ಕೂಡ ಬಂದಿಲ್ಲ ಅದು. ಅದನ್ನ ನಾವೆಲ್ಲರೂ ಚಿಂತನೆ ಮಾಡ್ಬೇಕಾಗಿದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.